A1TV news ವೀಕ್ಷಕರಿಗೆ ಸ್ವಾಗತ. ಮಂತ್ರಾಲಯದಲ್ಲಿ ಡಾ.ಕೈವಾರ ಶ್ರೀನಿವಾಸ್ ಅವರಿಗೆ ಕನ್ನಡಸಿರಿ ಪ್ರಶಸ್ತಿ ಪ್ರದಾನ. ಮಂತ್ರಾಲಯದ ಸದ್ಗುರು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಡೆದ ಪ್ರಪ್ರಥಮ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಿರಿಯ ಸಾಹಿತ್ಯ ಸೇವಕ, ಸಂಶೋಧಕ, ಸಂಘಟಕ ಡಾ.ಕೈವಾರ ಶ್ರೀನಿವಾಸ್ ಅವರಿಗೆ ಪ್ರತಿಷ್ಠಿತ ಕನ್ನಡಸಿರಿ ಪ್ರಶಸ್ತಿ ಪ್ರದಾನವಾಯಿತು. ಸಮ್ಮೇಳನದ ಉದ್ಘಾಟನೆಯನ್ನ ಪೀಠಾಧಿಪತಿ ಶ್ರೀ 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 ಸುಬುಧೇಂದ್ರ ತೀರ್ಥ ಮಹಾಸ್ವಾಮಿಗಳು ನೆರವೇರಿಸಿದರು. ವಿಶೇಷ ಅತಿಥಿಗಳಾಗಿ ಅಯೋಧ್ಯ ರಾಮಲಲ್ಲಾ ಶಿಲ್ಪಿ ಡಾಕ್ಟರ್ ಅರುಣ್ ಯೋಗಿರಾಜ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ, ಗೌರವ ಕಾರ್ಯದರ್ಶಿ ಮದನಗೌಡ, ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ, ಆಂಧ್ರ ಘಟಕದ ಅಧ್ಯಕ್ಷ ವಕೀಲ ಅಂಜನ್ ಕುಮಾರ್, ತೆಲಂಗಾಣ ಘಟಕದ ಅಧ್ಯಕ್ಷ ಡಾಕ್ಟರ್ ಗುಡಗುಂಟಿ ವಿಠ್ಠಲ್ ಜೋಶಿ, ಚಿಕ್ಕಮಗಳೂರು ಘಟಕದ ಅಧ್ಯಕ್ಷ ಸೂರಿ ಶ್ರೀನಿವಾಸ್, ಮಹಾರಾಷ್ಟ್ರ ಘಟಕದ ಅಧ್ಯಕ್ಷ ಸೋಮಶೇಖರ ಜಮಶೆಟ್ಟಿ, ಗೋವಾ ಘಟಕದ ಅಧ್ಯಕ್ಷ ಡಾಕ್ಟರ್ ಸಿದ್ದಣ್ಣ ಸಂಗಪ್ಪ ಮೇಟಿ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಡಾಕ್ಟರ್ ಕೈವಾರ ಶ್ರೀನಿವಾಸ್ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮನೆಯಂಗಳದಲ್ಲಿ ನುಡಿಸಿರಿ, ಶಾಲೆಯಂಗಳದಲ್ಲಿ ನುಡಿಸಿರಿ, ಕಸಾಪ ನಡಿಗೆ, ವನಸಿರಿ, ನುಡಿಸಿರಿ, ತತ್ವಾಮೃತ, ಉದ್ಯಾನವನದಲ್ಲಿ ಸಂಧ್ಯಾರಾಗ, ಗಾನಸಿರಿ ಕಾರ್ಯಕ್ರಮಗಳ ಮೂಲಕ ಕನ್ನಡವನ್ನ ಜನಜೀವನದ ನಿತ್ಯೋತ್ಸವವಾಗಿ ಹರಡಿದ ಶ್ರಮಕ್ಕೆ ಈ ಗೌರವ ಸಂದಿದೆ. ಅವರು ಗುಡಿಬಂಡೆ ಸಿರಿ, ಚಿಕ್ಕಬಳ್ಳಾಪುರ ಸಿರಿ, ಕೈವಾರ ಸಿರಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಕಸಾಪ ಹೆಜ್ಜೆ ಗುರುತುಗಳು ಮುಂತಾದ ಅನೇಕ ಕೃತಿಗಳ ಕರ್ತೃ. ಜೊತೆಗೆ ಭೂಟಾನ್ ದೇಶದ ಸಾಂಸ್ಕೃತಿಕ ಉತ್ಸವದಲ್ಲಿ Man of the Year, Chamarajanagar Kannada ಸಾಹಿತ್ಯ ಪರಿಷತ್ತಿನಿಂದ ಗಡಿ ಸೇನಾನಿ, ಗುರುಕುಲ ಪ್ರತಿಷ್ಠಾನದಿಂದ ಸಾಹಿತ್ಯ ರತ್ನ, ಅಲ್ಲದೆ ಕನ್ನಡ ಸೇವಾ ಮಾಣಿಕ್ಯ, ಕನ್ನಡ ಪಯಸ್ವಿನಿ, ಕನ್ನಡ ಸೇವಾರತ್ನ, ಹೆಮ್ಮೆಯ ಕನ್ನಡಿಗ, ಕೃಷ್ಣದೇವರಾಯ ಪ್ರಶಸ್ತಿ, ಬಲಿಜ ತರಂಗಿಣಿ ಸೇರಿದಂತೆ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರು ಅನೇಕ ಸಂಘ ಸಂಸ್ಥೆಗಳ ನೂರಾರು ಗೌರವ ಸನ್ಮಾನಗಳಿಗೆ ಸಹ ಭಾಜನರಾಗಿದ್ದಾರೆ. ಸಮ್ಮೇಳನದಲ್ಲಿ ಮುಂದಿನ ಅಂತಾರಾಜ್ಯ ಸಮ್ಮೇಳನವನ್ನು ಗೋವಾ ಸಮುದ್ರ ಮಧ್ಯೆ ಹಡಗಿನಲ್ಲಿ ಆಯೋಜಿಸಲಾಗುವುದು ಎಂದು ಚಿಕ್ಕಮಗಳೂರು ಘಟಕದ ಅಧ್ಯಕ್ಷ ಸೂರಿ ಶ್ರೀನಿವಾಸ್ ಘೋಷಣೆ ಮಾಡಿದರು.
ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ ಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಮೊದಲನೆಯದಾಗಿ ಶ್ರೀ ಜಿ ಡಾಕ್ಟರ್ ಪರಶುರಾಮ್ ಸಿ ನಾಯಕ್ ಅವರು. ಎಲ್ಲ ಪುರಸ್ಕೃತರು ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಅಭಿನಂದನೆಗಳನ್ನು ತಿಳಿಸೋಣ. ಇದೀಗ ವೇದಿಕೆಯಲ್ಲಿ ಡಾಕ್ಟರ್ ಪರಶುರಾಮ್ ಸಿ ನಾಯಕ್ ಅವರಿಗೆ.
ಅಂತ ಮಾತಿನೊಂದಿಗೆ ನಮ್ಮ ಪರಮ ಪೂಜ್ಯ ಶ್ರೀಗಳವರ ತಂದೆಯವರು, ಪೂರ್ವಾಶ್ರಮದ ತಂದೆಯವರು ಗಿರಿಯಾಚಾರ್ಯರು ಒಂದು ಹಾಡು ಹೇಳಲೇಬೇಕು ಅಂತ ಹೇಳಿದರು. ಕೊನೆಯದಾಗಿ ಹೇಳಬೇಕಾದ್ರೆ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಹೇಳಿ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ಬನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಮನೆಗಳು ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ನಗರಗಳು ಅಲ್ಲೇ ಮಂತ್ರಾಲಯ.
ಎಲ್ಲಿ ನಿನ್ನ ಭಕ್ತರೋ ಪೂಜೆ ಮನೆವ ನಡೆಗ ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ಧ್ಯಾನಗೈವ ಮನಗಳೇ ನಿನ್ನ ಬೃಂದಾವನ.
ಎಂದು ನಿನ್ನ ನಿನ್ನ ಬೃಂದಾವನ.
ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಮುಂದೆ ನಾವು ಮಧುರ
ತದನಂತರ ಇದೀಗ ಶ್ರೀಯುತ ದಾನಕೇಶ್ವರ ಹೈದರಾಬಾದ್ ಅವರಿಗೆ ಕನ್ನಡ ಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ.
ಅಂತ ಮಾತಿನೊಂದಿಗೆ ನಮ್ಮ ಪರಮ ಪೂಜ್ಯ ಶ್ರೀಗಳವರ ತಂದೆಯವರು, ಪೂರ್ವಾಶ್ರಮದ ತಂದೆಯವರು ಗಿರಿಯಾಚಾರ್ಯರು ಒಂದು ಹಾಡು ಹೇಳಲೇಬೇಕು ಅಂತ ಹೇಳಿದರು. ಕೊನೆಯದಾಗಿ ಹೇಳಬೇಕಾದ್ರೆ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಹೇಳಿ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ಬನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಮನೆಗಳು ಅಲ್ಲೇ ದೇವಾಲಯ,
ಎಲ್ಲಿ ನಿನ್ನ ಭಕ್ತರೋ
ಅಲ್ಲೇ ಮಂತ್ರಾಲಯ, ಭಕ್ತರು ಅಲ್ಲೇ ಮಂತ್ರಾಲಯ.
ಪೂಜೆ ಮನೆವ ನಡೆಗ ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ನಡೆಯುವ ಮನಗಳೇ ನಿನ್ನ ಬೃಂದಾವನ.
ಎಂದು ಭುವನ ನಿನ್ನ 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 ಬೃಂದಾವನ.
ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಮುಂದೆ ನಾವು ಮಧುರ
ದಕ್ಷಿಣ ಭಾರತ, ಉತ್ತರ ದಕ್ಷಿಣ. ಭಾರತದ ಎತ್ತರ ಉತ್ತರ, ಭಾರತದ ಎತ್ತರ ಉತ್ತರ, ಭಾರತದ ಲಕ್ಷಣ ದಕ್ಷಿಣ. ಭಾರತದ ಉತ್ತರ ಎತ್ತರ, ಭಾರತದ ದಕ್ಷಿಣ ಲಕ್ಷಣ ದಕ್ಷಿಣ. ಮುಕುಟಮಣಿ ಮಹಾಹಿಮಾಲಯ, ಮುಕುಟಮಣಿ ಮಹಾಹಿಮಾಲಯ, ತುತ್ತ ತುದಿ ಹಿಂದೂ ಮಹಾಸಾಗರ, ತುತ್ತ ತುದಿ ಹಿಂದೂ ಮಹಾಸಾಗರ. ಅರಬ್ಬಿ ಬಂಗಾಳ ಕೊಲ್ಲಿ ದಕ್ಷಿಣಕ್ಕೆ ಶೃಂಗಾರ, ಅರಬ್ಬಿ ಬಂಗಾಳ ಕೊಲ್ಲಿ ದಕ್ಷಿಣಕ್ಕೆ ಶೃಂಗಾರ, ಭಾರತಿಗೆ ಶ್ರೀರಕ್ಷೆ. ಪೂರ್ವ ಪಶ್ಚಿಮದ ಘಟ್ಟಗಳು, ಪೂರ್ವ ಪಶ್ಚಿಮದ ಘಟ್ಟಗಳು ಜಲಜೀವ ಭಂಡಾರಗಳು, ಜಲಜೀವ ಭಂಡಾರಗಳು. ಗೋದಾವರಿ, ಕೃಷ್ಣೆ, ಕಾವೇರಿ, ನರ್ಮದೆ, ತಪತಿ, ಮಹಾದಾಯಿ ಮಹಾನದಿಗಳು. ಗೋದಾವರಿ, ಕೃಷ್ಣೆ, ಕಾವೇರಿ, ನರ್ಮದೆ, ತಪತಿ, ಮಹಾದಾಯಿ ಮಹಾನದಿಗಳು ನಮ್ಮ ಜೀವ ಜೀವನ ಜೀವ, ನಮ್ಮ ಜೀವ ಜೀವನ ಜೀವನ. ತುಂಬಿದ ವನವನ್ಯ ಖನಿಜ ಮಾನವ ಸಂಪತ್ತು, ತುಂಬಿದ ವನವನ್ಯ ಖನಿಜ ಮಾನವ ಸಂಪತ್ತು.
ತದನಂತರ ಈಗ ಶ್ರೀಯುತ ತಾರಕೇಶ್ವರ ಹೆಳವರ್ ಅವರಿಗೆ ಕನ್ನಡಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ.
ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತಿರುವ ಗಣ್ಯರಿಗೆಲ್ಲ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ಇವರು ಪ್ರಪ್ರಥಮ ಬಾರಿಗೆ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಪುಣ್ಯಕ್ಷೇತ್ರವಾದ ಮಂತ್ರಾಲಯದಲ್ಲಿ ಆಯೋಜನೆ ಮಾಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ರಾಘವೇಂದ್ರಗಳ ಮಹಿಮೆ ನಮ್ಮೆಲ್ಲರಿಗೂ ಬಹಳ ಪರಿಚಯ. ನಾನು ಹುಟ್ಟಿದ್ದು ಡಿಸೆಂಬರ್ 15, 1983 ಬುಧವಾರ. ಚಿಕ್ಕ ವಯಸ್ಸಿನಿಂದಲೂ ಸಹ ನನಗೆ ಯಾವಾಗಲೂ ನೆನಪಿಸಿದ್ರು, ನೀನು ರಾಯರು ಹುಟ್ಟಿದ ದಿವಸ ಹುಟ್ಟಿದ್ದು ಕಣಪ್ಪ, ರಾಯರು ಹುಟ್ಟಿದ ದಿವಸ ಹುಟ್ಟಿದ್ದು. ಈ ರೀತಿಯಾಗಿ ನನಗೆ ಚಿಕ್ಕ ವಯಸ್ಸಿಂದನೂ ಕೇಳ್ತಾ ಬೆಳೆದಿದ್ದು. ಒಂದು ಪವಾಡ ಏನಂದ್ರೆ, ದಿನನಿತ್ಯದ ಕೆಲಸ ಮುಗಿಸಿ ಈಗ ತಾನೇ ನಮ್ಮೆಲ್ಲ ಸೂರಿ ಶ್ರೀನಿವಾಸ್ ಸರ್ ಹೇಳಿದ್ರು, ಅವರ ಒಂದು ಮನಸ್ಸಿನ ಮಾತನ್ನ ಹೇಳಿದ್ರು. ಅದೇ ರೀತಿ ಕೆಲಸ ಎಲ್ಲ ಮುಗಿಸಿ ರಾತ್ರಿ 9:30 10 ಗಂಟೆಗೆ ನಾನು ಮನೆಗೆ ಬಂದಾಗ ರಾಘವೇಂದ್ರ ಸ್ವಾಮಿ ಮಹಿಮೆಯನ್ನ ಒಂದು ಚಿತ್ರವನ್ನ, ಚಲನಚಿತ್ರವನ್ನ ಮಧ್ಯರಾತ್ರಿ 1 ಗಂಟೆ ತನಕ ನೋಡ್ಕೊಂಡು ಕುಳಿತಿದ್ದೆ ನಾನು, ನನ್ನ ಧರ್ಮಪತ್ನಿಯವರು. ನಾನು ಅನ್ಕೊಂಡೆ, ಇಲ್ಲಪ್ಪ ನಾನು ಹೋಗಿಲ್ಲ ಮಂತ್ರಾಲಯಕ್ಕೆ, ಇವತ್ತೇನೋ ಅನಿಸ್ತಾ ಇದೆ ಹೋಗ್ಬೇಕು ಅಂತ. ಬೆಳಗ್ಗೆ 10 ಗಂಟೆಗೆ ನಂಗೆ ಕಾಲ್ ಬಂತು, ಈ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಿ ಅಂತ. ಮಧ್ಯರಾತ್ರಿ 1 ಗಂಟೆಗೆ ನೋಡಿ ಮಲಗಿದ್ದು. ಬೆಳಗ್ಗೆ ಅದನ್ನ ಆ ವಿಷಯವನ್ನು ನಾನು ಅವ್ರಿಗೆ ಹೇಳಿದೆ ಫೋನಲ್ಲಿ. ಹಾಗೆ ರಾಯರು ಎಲ್ಲರ ಮನಸ್ಸಿನಲ್ಲೂ ಎಲ್ಲರನ್ನೂ ಕಾಯ್ತಾ ಇದ್ದಾರೆ ಅನ್ನೋದು ಬಹಳ ಸತ್ಯವಾದ ವಿಷಯ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬರಬೇಕು ಅಂತ ಆಸೆ ಜೀವನ ಇಟ್ಕೊಂಡಿದ್ದ ಹುಡುಗ ಇಲ್ಲಿ ಶ್ರೀಗಳ ಕೈಯಲ್ಲಿ ಸನ್ಮಾನ ಮಾಡಿಸ್ಕೊಂಡೆ ಅಂದ್ರೆ ನನ್ನ ಜೀವನದ ದೊಡ್ಡ ಪುಣ್ಯ ಅಂತಲೇ ಹೇಳ್ಬೋದು. ಈ ಒಂದು ಸಮಯಕ್ಕೆ ನನ್ನ ಆಹ್ವಾನದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶಿಲ್ಪಕ್ಷೇತ್ರದಲ್ಲಿ ನನಗೆ ಸಿಕ್ಕಂಥ ಅವಕಾಶಗಳನ್ನ ಭಗವಂತ ನನ್ನ ಕೈಲಿ ಮಾಡಿಸ್ಕೊಳ್ತಾ ಬಂದಿದ್ದಾನೆ. ಅದೇ ರೀತಿಯಲ್ಲಿ ಅಯೋಧ್ಯೆ ರಾಮಲಲ್ಲ ವಿಗ್ರಹ ಬಹಳ ಭಾರತೀಯರ ಮನಸ್ಸಿನಲ್ಲಿ ತುಂಬ ದೊಡ್ಡ ಸ್ಥಾನವನ್ನು ಹೃದಯದಲ್ಲಿ ಕೊಟ್ಟಿರುವಂಥ ಅಯೋಧ್ಯೆ ಜಾಗಕ್ಕೆ ರಾಮನ ವಿಗ್ರಹ ನಿರ್ಮಾಣದ ಕೆಲಸ ಶಿಲ್ಪಿಗಳ ಹುಡುಕಾಟದಲ್ಲಿ ನನ್ನದು ಒಂದು ಹೆಸರು ಸೇರಿರುತ್ತೆ.
ನಿರ್ಮಾಣದ ಕಾರ್ಯ ಶುರುವಾಗುವ ಮುನ್ನ ಕೆಲವೊಂದು ಸಂಗತಿಗಳು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆಯ್ಕೆಯಲ್ಲಿ ಬಹಳಷ್ಟು ಜನ ಶಿಲ್ಪಿಗಳಿರ್ತಾರೆ, ಆದರೆ ಅಲ್ಲಿ ಒಂದು ಷರತ್ತು ಏನು ಹಾಕಿರ್ತಾರೆ ಅಂದರೆ ಮಾಡೆಲ್ ಮತ್ತು ಡ್ರಾಯಿಂಗ್ ಬೇಕು ಅಂತ ಹೇಳಿರ್ತಾರೆ. ಆದರೆ ನಾನೊಬ್ಬ ಹುಡುಗ ಏನು ಹೇಳ್ತೀನಿ, ನಾನು ಯಾವುದೇ ಡ್ರಾಯಿಂಗ್ ಆಗಲಿ ಮಾಡೆಲ್ ಆಗಲಿ ಕೊಡಲ್ಲ, ಅವ್ರನ್ನ ಹುಡುಕ್ತೀನಿ, ನೀವು ಅವಕಾಶ ಕೊಟ್ಟರೆ ಅಯೋಧ್ಯೆಯಲ್ಲಿ ಬಂದು ನಾನು ಕೆತ್ತನೆ ಕೆಲಸ ಇದೆ, ಅವ್ರನ್ನ ಹುಡುಕಿ ಕೊಡ್ತೀನಿ ನಿಮಗೆ ಅಂತ ನಾನೊಂದು ಲಿಖಿತವಾಗಿ ಬರೆದು ಕೊಟ್ಟಿದ್ದೆ. ಬಹುಶಃ ಆ ಕಾರಣದಿಂದನೇ ನನ್ನನ್ನು ಅವರು ಆಯ್ಕೆ ಮಾಡಿದ್ರು. ಈ ಒಂದು ನಿರ್ಮಾಣದಲ್ಲಿ ಸಾಮಾನ್ಯವಾಗಿ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರು ಮಾಡಿಸ್ಕೊಂತಾರೆ ಅನ್ನೋ ಭಾವನೆ ನನಗೆ ಮೊದಲಿಂದಲೂ ಇತ್ತು. ಅದೇ ರೀತಿ ಈ ರಾಮಲಲ್ಲ ವಿಗ್ರಹವನ್ನು ಆ ಸಮಯಕ್ಕೆ ಅವ್ರಿಗೆ ಬೇಕಾದ ರೂಪವನ್ನು ಆದೇಶ ಮಾಡಿ ನನ್ನ ಕೈ ಮುಖಾಂತರ ಮಾಡಿಸ್ಕೊಂಡಿದ್ದಕ್ಕೆ ಶ್ರೀರಾಮನ ಪಾದಗಳಿಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳು ತಿಳಿಸ್ತಾ, ನಮ್ಮ ರಾಮರ ಆರಾಧ್ಯ ದೇವರು ಸಹ ರಾಮರು. ಈ ಒಂದು ಸದಾವಕಾಶಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. ಈ ಒಂದು ಸಮಯದಲ್ಲಿ ನನ್ನ ಧರ್ಮಪತ್ನಿಯಾದ ಶ್ರೀ ವಿಜೇತಾ ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರು ಸಹ ಬೆನ್ನೆಲುಬಾಗಿ ನಿಂತು ನನ್ನನ್ನು ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ರಾಯರ ಶ್ರೀಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.